ಹಲೋ, ನೆಕ್ಸ್ಟ್ ಟೈಮ್ ರೇಟೇ ಬಂದ್ಬಿಟ್ಟಿದೆಯಲ್ಲ ಸರ್.
ಹಾಂ ಹಾಂ
ಅಲ್ಲಿ ಆ ಕಡೆ ಆಗಿದೆ.
ಸರಿ, ಎಲ್ಲ ಹೊಡೆದಿರೋದಿಲ್ಲಿ ಈ ಕಡೆ ಬಂದು ಹಾಂ
ಹ್ಞೂ ಸರ್, ರೋಡೆಲ್ಲ ಕಿತ್ತೋಗಿದೆ.
ಎಷ್ಟು ಐದು ಎಷ್ಟು ಜನ ಇದ್ರು?
ಇದರಲ್ಲಿ ಏಳು ಜನ ಇದ್ರು ಸರ್.
ಹಾಂ
ಆ ಏಳು ಜನದಲ್ಲಿ ಫೈವ್, ಒಂದು ನಾಲ್ಕು ಜನ ಸತ್ತಿದ್ದಾರೆ ಅದರಲ್ಲಿ.
ಹಾಂ
ಮತ್ತು ಇನ್ನೊಂದು ಕಾರ್ನಲ್ಲಿ ನಮ್ಮ ಕರೆನಹಳ್ಳಿಯವರು ಇಬ್ಬರು ಇದ್ರು ಸರ್, ಅದರಲ್ಲಿ ಇಬ್ಬರು ಸರ್.
ಹಾಂ
ಆಕ್ಚುಲಿ ಒಂದೇ ಮಿಸ್ಟೇಕ್ ಸರ್, ಎತ್ತ ಎತ್ತನಹಳ್ಳಿಯಿಂದ ಬರ್ತಿದ್ದೆ ಸರ್, ಒಂದೇ ಫ್ಯಾಮಿಲಿ ಸರ್.
ಹ್ಞೂ ಹಾಂ ನಾವು we are trying so much to
Actually last two years ಕಡಿಮೆ ಮಾಡಿದ್ವಿ.
ಹಾಂ ಕಮ್ಮಿ ಕಡಿಮೆ ಆಗಿದೆ. It's almost less than fifty percent. ನೋಡಿದೆ ನಾನು ಸ್ಟಾಟಿಸ್ಟಿಕ್ಸ್ ನೋಡಿದೆ, ಫಿಫ್ಟಿ ಪರ್ಸೆಂಟ್ಗಿನ್ನ ಕಡಿಮೆ ಆಗಿದೆ. But still no we need to safeguard ಅಲ್ಲ.
ಸೇಫ್ಟಿ ಮೆಜರ್ಸ್ ಮತ್ತೆ ಫರ್ದರ್.
ಇದು ಈಗ ನಿನ್ನೆ ನಿನ್ನೆ ಎಲ್ಲ ಒಂದಷ್ಟು ಇದು ಮಾಡಿದೆ
ಪ್ರಾಬ್ಲಮ್
ಹಾಂ ಇಡೀ ಸ್ಟೇಟ್ದು.
ಎಸ್,
ಅದರಲ್ಲಿ ನೀವು ಇಲ್ಲಿ ಏನು ಕ್ರಮ ತಗೋಬೋದು? ಸಮ್ ಸೈನ್ ಬೋರ್ಡ್ಸು ಅಥವಾ ರಿಫ್ಲೆಕ್ಟರ್ಸು, ನೈಟ್ ರಿಫ್ಲೆಕ್ಟರ್ಸು ಅದನ್ನು.
ಒಂದು ಸೈನ್ ಬೋರ್ಡ್ ಸರ್. ಆಮೇಲೆ ಈ ಥರ ಎಲ್ಲಿ ಅಪ್ ಇದೆ ಸರ್, ಅಲ್ಲಿ ಮಧ್ಯದಲ್ಲಿ ಟ್ಯೂಬ್ ಟ್ಯೂಬ್ಲರ್ ಕೋನ್ ಇರ್ತದೆ ಫಿಕ್ಸ್ ಆಗಿದೆ.
ಹಾಂ ಹಾಂ
ಅದು ಕೆಲವು ಕಡೆ ಫಿಕ್ಸ್ ಮಾಡಿದ್ರೆ ಸ್ವಲ್ಪ ಓವರ್ಟೇಕ್ ಅವಾಯ್ಡ್ ಆಗ್ತದೆ ಎಲ್ಲರೂ.
ಈ ಮೀಡಿಯನ್ಸ್ ಮತ್ತೆ ರಂಬ್ಲರ್ ಹಾಕ್ಬೇಕು ಸರ್.
ಸ್ವಲ್ಪ ನೋ
ಅದು ಅನ್ಸೈಂಟಿಫಿಕ್ ರೋಡ್ ಅಂಶ ಮಾಡ್ಬೋದು ಸರ್. ಹೈವೇ ಅಂತ ಡಿಕ್ಲೇರ್ ಮಾಡಿದೀವಿ ಅಂತೇಳಿ ಅವ್ರು ಸ್ವಲ್ಪ ಇದು ಮಾಡ್ತಾರೆ ಸರ್.
ಇಲ್ಲ, ಈಗ ನಾವು ನಮ್ಮ ಇದರಿಂದನೇ ಮಾಡ್ಬೇಕಲ್ಲ, ಡಿಪಾರ್ಟ್ಮೆಂಟಿಂದನೇ.
ಸರ್
ಹ್ಞೂ ಸಮ್ ಆಫ್ it basics ಎಲ್ಲ ನಾವು ಮಾಡ್ಕೋಬೇಕು.
ಎಸ್, ಈಗ ಎಲ್ಲ ಇದೆ, ಎಲ್ಲೆಲ್ಲಿ ಆಗ್ತಿದೆ ಆಕ್ಸಿಡೆಂಟ್ ಇದೆ ಮತ್ತೆ ಏನಾಗ್ತದೆ.
ಕೆ ಸಿ ಪಿ ಇಂಜಿನಿಯರ್ ಬರ್ಲಿಕ್ಕೆ ಹೇಳಿದೆ ಸರ್, ಸ್ಟಡಿ ಮಾಡಿ ಇದು ಮಾಡ್ಕೊಳ್ಬೇಕು ಅನ್ನೋದು.
ರೆಡಿ ಮಾಡಿ ಒಂದಿಷ್ಟು ರಿಫ್ಲೆಕ್ಟರ್ಸು ಅಥವಾ ಇವರು ಬೋರ್ಡ್ಗಳೆಲ್ಲ ಹಾಕ್ಬೇಕು. Speed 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 limit,
Limit change zone.
ಮತ್ತೆ accident Prone area.
accident prone area ಅಂತೆಲ್ಲ ಒಂದಷ್ಟು ಬೋರ್ಡ್ಸ್ ಎಲ್ಲ ಹಾಕಿ. ಹ್ಞೂ ಹ್ಞೂ ಸರಿ, ವಿಸಿಟ್ ಮಾಡಿಬಿಟ್ಟು ಅವ್ರ ಬಾಡಿ ತೊಗೊಂಡೋದ್ರ ಊರಿಗೆ ಪಾವಗಡಕ್ಕೆ?
ಹೌದು ಸರ್, ಬಾಡಿ ತೊಗೊಂಡೋಗಿದ್ದಾರೆ ಸರ್. ಎತ್ತನಹಳ್ಳಿದೆಲ್ಲ ಮೇಡಮ್. ಎಸ್, ಪಾವಗಡ ಸರ್.
ಹಾಂ.